ನಮಸ್ತೆ ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಪುನಃ ಸ್ವಾಗತ. ನನ್ನ ಹೆಸರು ಆ್ಯನಿ. ನಾನು sugarfit ನ ರಿಸರ್ಚ್ ಅಂಡ್ ಡಿಪಾರ್ಟ್ಮೆಂಟ್ ವಿಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು diabetes ಗೆ ಅತ್ಯಂತ ಹಾನಿಕಾರಕವಾದ ಡ್ರಿಂಕ್ ಅಥವಾ ಪಾನೀಯದ ಬಗ್ಗೆ ಚರ್ಚೆ ಮಾಡೋಣ. ಯಾವುದು ಈ ಡ್ರಿಂಕ್ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಅದೇ ಏರೇಟೆಡ್ ಬೆವರೇಜಸ್, ಅಂದರೆ ಸಾಫ್ಟ್ ಡ್ರಿಂಕ್ಸ್ ಅಥವಾ ತಂಪು ಪಾನೀಯ ಅಂತ ನಾವೇನು ಕರಿತೀವಿ ಅದು. ಈ ಡ್ರಿಂಕ್ ಹೆಲ್ದಿ ಅಲ್ಲ ಅಂತ ನಿಮ್ಮೆಲ್ಲರಿಗೂ ಗೊತ್ತು. ಇದರಿಂದ ಶುಗರ್ ಲೆವೆಲ್ಸ್ ಜಾಸ್ತಿ ಆಗೋದು ಏನು ಹೊಸ ವಿಷಯ ಅಲ್ಲ ಅಲ್ವಾ? ಆದರೆ ಇದು ಯಾವ ರೀತಿಯಲ್ಲಿ diabetes ಗೆ ಇನ್ನೂ ಹಾನಿಕಾರಕವಾಗಿದೆ ಅಂತ ಇವತ್ತು ತಿಳ್ಕೊಳ್ಳೋಣ. ಮೊದಲನೆಯದಾಗಿ ಗಟ್ ಇಶ್ಯೂಸ್ ಅಥವಾ ಕರುಳಿನ ಸಮಸ್ಯೆ. ಸೋಡಾದಲ್ಲಿರುವಂತಹ ಸಕ್ಕರೆ ಅಂಶ ಮತ್ತು ಈಗಿನ ಹೊಸ ತರಹ ಆರ್ಟಿಫಿಷಿಯಲ್ ಸ್ವೀಟ್ನರ್ಸ್ಗಳು ನಮ್ಮ ಕರಳಲ್ಲಿರುವಂತಹ ಒಳ್ಳೆ ಬ್ಯಾಕ್ಟೀರಿಯಾಗಳ ಸಮತೋಲನವನ್ನು ಏರ್ಪೇರ್ ಮಾಡಿಬಿಡುತ್ತೆ. ಇದರಿಂದ ಜೀರ್ಣಶಕ್ತಿಯಲ್ಲಿ ತೊಂದರೆ ಆಗುವ ಸಾಧ್ಯತೆ ಜಾಸ್ತಿ ಇದೆ. ಎರಡನೇದಾಗಿ ಹಲ್ಲಿನ ಸಮಸ್ಯೆಗಳು. ಸೋಡಾದಲ್ಲಿರುವ ಆಸಿಡ್ ಅಂಶ ಹಲ್ಲಿನ ಎನಾಮೆಲ್ ಅಥವಾ ಹಲ್ಲಿನ ಕವಚ ಅಂತ ಏನು ಹೇಳ್ತೀವಿ ಅದನ್ನು ಸವಿಸಿ ಹಲ್ಲುಗಳು ಬೇಗ ಹುಳುಕಾಗುವಂತೆ ಮಾಡಿಬಿಡುತ್ತೆ. ಮೂರನೇ ಸಮಸ್ಯೆ ತೂಕ ಹೆಚ್ಚುವುದು. ಸೋಡಾ ನಮ್ಮ ದೇಹದಲ್ಲಿರುವ ನೈಸರ್ಗಿಕ ಹಸಿವನ್ನು ಹಿಂಗುವಂತಹ ಸೂಚನೆಯನ್ನು ತಡೆಯುತ್ತೆ. ಇದರಿಂದ ನಮಗೆ ಹೊಟ್ಟೆ ತುಂಬಿದೆ ಅಂತ ಅನಿಸೋದೇ ಇಲ್ಲ. ಈ ಕಾರಣದಿಂದ ನಮಗೆ ಇನ್ನೂ ಹೆಚ್ಚು ತಿನ್ನಬೇಕು ಅಂತ ಅನಿಸುತ್ತೆ. ಅದರಿಂದ ಅಧಿಕವಾಗಿ ತೂಕನೂ ಜಾಸ್ತಿ ಆಗುತ್ತೆ. ಇದು ಇನ್ನೂ ಮಧುಮೇಹವನ್ನು ನಿಯಂತ್ರಣ ಮಾಡೋದ್ರಲ್ಲೂ ಅಡ್ಡಿ ಉಂಟು ಮಾಡುತ್ತೆ. ಕೊನೆಯದಾಗಿ ಸ್ಟ್ರೋಕ್ ಅಪಾಯ. ಅಧಿಕ ಸೋಡಾ ಸೇವನೆಯಿಂದ ಸ್ಟ್ರೋಕ್ ಅಥವಾ ಪಾರ್ಶ್ವವಾಯು ಆಗುವಂತಹ ಅಪಾಯ ಅಧಿಕ ಅಂತ ರಿಸರ್ಚ್ ಸ್ಟಡೀಸ್ಗಳು ತೋರಿಸ್ಕೊಟ್ಟಿದೆ. ಇದು diabetes ಇರುವವರಿಗೆ ಒಂದು ಗಂಭೀರ ತೊಂದರೆ ಅಂದರೆ ತಪ್ಪಾಗೋದಿಲ್ಲ. ಆದರೆ ಯೋಚನೆ ಮಾಡಬೇಡಿ, ಸೋಡಾ ಬದಲು ಬೇರೆ ಆಪ್ಷನ್ಸ್ ಇದೆ ನಮ್ಮೆಲ್ಲರಿಗೆ ಒಳ್ಳೆ ಡ್ರಿಂಕ್ ಎಂಜಾಯ್ ಮಾಡೋದಕ್ಕೆ. ಫ್ರೂಟ್ ಇನ್ಫ್ಯೂಸ್ ವಾಟರ್ ಅಂದರೆ ವಿಧ ವಿಧವಾದ ಹಣ್ಣುಗಳನ್ನು ತುಂಡು ಮಾಡಿ ನೀರಲ್ಲಿ ಹಾಕಿ ಸೇವಿಸಬಹುದು. ಇದರಿಂದ ನೀರಲ್ಲಿ ಫ್ಲೇವರ್ ಕೂಡ ಬರುತ್ತೆ. ಅದಲ್ಲದೆ ಸೂಕ್ಷ್ಮ ಪೋಷಕಾಂಶಗಳು ಅಥವಾ ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅಂತ ನಾವೇನು ಹೇಳ್ತೀವಿ ಅದು ಕೂಡ ಸಿಗುತ್ತೆ. ಇದರಿಂದ ಶುಗರ್ ಲೆವೆಲ್ಸ್ ಕೂಡ ಜಾಸ್ತಿ ಆಗೋದಿಲ್ಲ. ಇದಲ್ಲದೆ ನಿಂಬೆಹಣ್ಣಿನ ರಸ ಸಕ್ಕರೆ ಇಲ್ಲದೆ ಕೂಡ ನೀವು ಸೇವಿಸಬಹುದು. ಜ್ಞಾಪಕ ಇರಲಿ, ಈ ಸಣ್ಣ ಬದಲಾವಣೆಗಳನ್ನು ಮಾಡೋದ್ರಿಂದ ನೀವು ನಿಮ್ಮ ಆರೋಗ್ಯದ ಕಡೆಗೆ ಒಂದು ಮಹತ್ವವಾದ ಹೆಜ್ಜೆಯನ್ನು ತಗೊಳ್ತಾ ಇದ್ದೀರಾ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋ ಥರ ಇನ್ನೂ ಹೆಚ್ಚು diabetes ಕಂಟೆಂಟ್ ಇರುವಂತಹ ವಿಡಿಯೋಸ್ ಜೊತೆ ಪುನಃ ನಿಮ್ಮೆಲ್ಲರನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್.